ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿಬಿಡಿ, ನಿಂತಾಳ ನನ್ನ ಹುಡುಗಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಏ ಕಾಶ್ಮೀರ ಹೆಣ್ಣ, ಬೆಕ್ಕಿನ ಕಣ್ಣ, ಏನು ಇವಳ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ಲು ರನ್ನ, ಕೋಲಾರದ ಮೀನ. ಗುತ್ತ ನೀ ಬೆಚ್ಚಗ ಮಾಡಿ ಮರತಿ ನನ್ನ, ಮರತಿ ನನ್ನ. ಮಾಡಬಾರ್ದ್ರಿ.
ಗೆಳೆಯನೇ ಅಂದರೆ ನನ್ನ ಬಾಳಿಗೆ, ಗೆಳೆಯನೇ ಅಂದರೆ ನನ್ನ ಪ್ರೀತಿಗೆ.
ಆ
Wow, what a handsome guy.
ನಮ್ಮ ಓಣ್ಯಾಗಿನ ಮಾಲಿಕೆ ಅಂತ ಮಾಡಿದ್ದೆ.
ನನ್ ನೋಡಿದ್ರ ಹ
ನೀವು ದಯವಿಟ್ಟು ಕೈ ಕೊಡ್ಬೇಕು. ನೀವು ಕೈ ಕೊಡ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಬಜೆಟ್ ಮಂಡನೆ ಮಾಡಕ್ಕಾಗಲ್ಲ.
ನಾ ಕೈ ಕೊಡೋದಕ್ಕೂ ಅದಕ್ಕೂ ಏನ್ರಿ ಸಂಬಂಧ?
ಚೈನ್ ಕಲರು.
ಏನದು?
ಈಗ ನೋಡ್ರಿ, ನೀವು ಎಂಟು ಹುಡುಗರ್ದು ಹೆಣ ಎತ್ ಬಂದಿರ ಅಂತ ತಿಳ್ಕೊರಿ, ಅಂದ್ರೆ ಕೈ ಕೊಟ್ರಿ ಅಂತ ತಿಳ್ಕೊರಿ.
ಹ ಹ ಎಲ್ಲಿ ಹೋಗ್ತಾರ?
ಎಂಟು ಹುಡುಗರೆಲ್ಲ ಹೋಗ್ತಾರ? ಹಾ, ಅದೇ ಪಿಕ್ನಿಕ್ ಕಟ್ಟಿ ಬಂದಿರಿ ಹಬ್ಬ ಅಲ್ಲಿ. ಹಾ, ಹಿಂಗ್ ಬಾರಿಗೆ ಹೋಗ್ತಾರ.
ಹಾ, ಎಲ್ಲಿ ಹೋಗುತ್ತ?
ಇವ್ರು ಬಾರಿಗೆ ಹೋದ್ರ ರೊಕ್ಕ ಎಲ್ಲಿಗೆ ಹೋಗುತ್ತಾ? ಸರ್ಕಾರಕ್ಕೆ ಹೋಗುತ್ತಾ.
ಹಾ, ಏನಾಗುತ್ತ?
ಸರ್ಕಾರಕ್ಕೆ ರೊಕ್ಕ ಹೋದ್ರೆ ಏನಾಗುತ್ತ? ಊರಿಗೆ ರೋಡ್ ಬರ್ತಾ, ನೆಲದಾಗ ನೀರ್ ಬರ್ತಾವ, ನಮ್ ರೇಷನ್ಗೆ ಅಕ್ಕಿ ಬರ್ತಾವ, ನಿಮ್ಮ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ಬಂದ್ ಬೀಳ್ತಾವೆ.
ಓಹೋ,
ಇಂಡೈರೆಕ್ಟ್ ಆಗಿ ನೀನು ಹೆಣಕ್ ನಾವು ಹಗಲು ರಾತ್ರಿ ದುಡಿದು ಕಟ್ಟಕತ್ತೀವಿ.
ಎಷ್ಟೆಲ್ಲ ಐತೇನ್ರಿ ಇದ್ರೊಳಗ?
ಹ್ಮ್
ಹಂಗ ಸತ್ತ ತಗೊಂಡು ಬಿಡ್ರಿ. ಯಪ್ಪಾ, ಏನ್ ಚಂದ ಹಿಡಿತೀರಿ ಕೈನ.
ನಮ್ಮ ಹಿಡತಾನ ಹಂಗ್ರಿ. ಹಿಡ್ತಾ ಹಿಡಿದ ಎರಡು ಗುಳಿಗೆ ಕೊಟ್ಟು ಅಂದ್ರೆ ಅವ್ರವ್ರು ಆರು ತಿಂಗಳದಾಗ ನಿಚ್ಚಳ.
ನೋಡಿ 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 ನೋಡಿ
ಹಾ, ಅದ ನೋಡ್ತೀನಿ, ಸಿಗವಲ್ತ ಸಿಗವಲ್ತ ತೆಗಿಯ. ನಾಡು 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 ನಾಡು. ನೀ ಜ್ವಾಳ ಬೀಸ್ಕೊಂಡ್ ಕುಂತ್ರೆ ನಾ ಹಾರೇ ಇಲ್ಲ ನರನ
ಡಾಕ್ಟ್ರೇ,
ತೆಗ್ಗ ತೆಗಸಾಳು ಇವಳು ಅವಳು ಮುಚ್ಚೋದು ಅಟ್ಟ ಐತಿ ನನಗೆ.
ನೀವು ನಾಡಿ ಹಿಡಿದು ಬಾಡಿ ಆಮೇಲೆ ಚೆಕ್ ಮಾಡೋಣಂತ್ರಿ. ಅಂದಂಗ ನಿಮ್ದು ಅದು ಆಗೈತೇನ್ರಿ?
ಹಾ,
ಅದು
ನಂದು ಅದು ಆಗಿಲ್ರಿ, ಇದು ಜಗ್ಗ ಸತಿ ಆಗೈತ್ರಿ.
ಆಗಿಲ್ಲ. ಏನ್ರಿ ಅದು?
ನೀನು ಕೌನ್ಸ್ನಾಗ ಬಡಿದೆವ, ದಿಕ್ಕು ತಿಳಿಲಾರ್ದಕ್ ನಾನು ಕೌನ್ಸ್ನಾಗ ಬಡಿಬೇಕಾಗ್ತದ.
ಅದು ಮದ್ವಿ ರೀ ಮದ್ವಿ.
ಅಂತ ಸಗಣಿ ತಿನ್ನೋ ಕೆಲಸಕ್ಕೆ ಇನ್ನೂ ಕೈ ಹಾಕಿಲ್ರಿ. ಎದಕ್ ಬೇಕ್ರಿ ಅಂತ ದೊಡ್ಡ ರಿಸ್ಕ್ ಅಂತೀನಿ.
ಹಾ, ಏನ್ ಸಿಗುತ್ತ?
ಅಲ್ರಿ, ಮದುವೆ ಆದ್ರೆ ಏನ್ ಸಿಗತ್ರಿ? ಬೆಳಿಗ್ಗೆ ಒಂದ್ ಪ್ಲೇಟ್ ನಾಷ್ಟ, ಮಧ್ಯಾಹ್ನ ಎರಡು ರೊಟ್ಟಿ, ಸಂಜೆ ಮುಂದೆ ಒಂದು ತೂತು ಅನ್ನ.
ಹಾ
ಅಷ್ಟಕ್ಕೂ ಅಷ್ಟು ದೊಡ್ಡ ರಿಸ್ಕ್ ತಗೋಬೇಕಾರೆ ಹೋಟ್ಲಿಗೆ ಹೋದ್ವಿ ಅಂದ್ರೆ ಇಪ್ಪತ್ತು ರೂಪಾಯಿ ಕೊಟ್ರೆ ಅವನ ತರ್ತಾನ, ಅವನ ತೆಗಿತಾನ, ಅವನ ತೊಳಿತಾನ, ಮತ್ತೆ ನಕ್ಕೊಂತ ಹೊರ ಕಳಿಸ್ತಾನ ನಮ್ಮನ್ನ.
ಹಾ ಹಾ ಹಾ
ಅದ ಮದುವೆ ಆದ್ವಿ ಅಂತ ತಿಳ್ಕೊರಿ, ತಿಂಗಳಿಗೊಮ್ಮೆ ರೇಷನ್ ತಂದು ಹಾಕ್ಬೇಕು, ರಾತ್ರಿ ಟೈಮ್ ಟು ಟೈಮ್ ಮನೆಗೆ ಹೋಗ್ಬೇಕು.
ಹಾ
ಹ್ಞೂ, ಊಟದಾಗ ಸ್ವಲ್ಪ ಹುಚ್ಚ ಉಪ್ಪು ಹೆಚ್ಚಾಗಿತ್ತು ನೋಡಮ್ಮ, ಖಾರ ಕಡಿಮೆ ಆಗಿತ್ತು ನೋಡಮ್ಮ ಅಂದ್ರೆ ಚೇಂಜ್ ಬಡದ್ರು ಬಡಿಸ್ಕೋಬೇಕು. ರಿಸ್ಕ್ ಬೇಡ ನಾವು. ನಾನು ನಂದು ಬಿಡ್ರಿ, ನಿಮ್ದು ಇದು ಆಗತ್ತೇನ್ರಿ?
ಹಾ ಹಾ. ಅಯ್ಯೋ ಡಾಕ್ಟ್ರೇ, ನಂದು ಅದು ಆಗಿಲ್ಲ ಇದು ಆಗಿಲ್ಲ ಬಿಡ್ರಿ.
ಹಾ
ಏನ್ ಮಾಡ್ತೀರಿ ಮದುವೆ ಆಗಿ?
ಹ್ಮ್
ಮುಂಜಾನೆ ದಿವಸ ನಾಷ್ಟ ಮಾಡಿ ಹಾಕ್ತಾರೆ, ಮತ್ತೆ ಮಧ್ಯಾಹ್ನ ಆದ ಕೂಡಲೇ ಅಡಿಗೆ ಮಾಡ್ಬೇಕು, ಮತ್ತೆ ರಾತ್ರಿ ಆದ್ರೂ ಚಪಾತಿ ಲಟ್ಟಿಸ್ಬೇಕು, ಇವ್ರು ಉಟ್ಕೊಂಡಿದ್ ಬಟ್ಟಿ ಬರಿ ಒಗಿಬೇಕು, ಇವ್ರು ಸುಳ್ಳು ತಾಟ್ ತೊಳಿಬೇಕು, ಇವ್ರು ಹಂದಿ ತರಿಸ್ಕೋಬೇಕು, ಆಡಿದ್ರೆ ಹಚ್ಕೋಬೇಕು, ಅದ್ರ ಹಚ್ಕೋಬೇಕು, ಬಡಿದ್ರೆ ಬಡ್ಸ್ಕೋಬೇಕು. ಯಾವ ಹೇಳಿದಾಳ್ರಿ ಕರ್ಮ ಅಂತೀನಿ ಅಪ್ಪ.
ಸಲ ಹಚ್ಕೋಗು.
ಹಂಗ ಆಗುತ್ತದು.
ಐದು ರೂಪಾಯಿ ಕೊಟ್ಟು ಹಚ್ಚಿ ಐವತ್ತು ರೂಪಾಯಿ ಕೊಟ್ಟು ಬಿಡಿಸ್ಬೇಕಲ್ಲ ಈಕಿಗೆ. ನಾವು ಒಂದು ಮೂರು ತೆಗೆದಿಟ್ರೆ ನಮ್ಮ ಹದಿನಾರು ತೆಗೆದಿಟ್ಲಿಕ್ಕೆ.
ಎಲ್ಲ ದೊಡ್ಡದೈತಿ ನಿಮ್ ಲಿಸ್ಟ್.
ಹೋಗ್ಲಿ ಬಿಡ್ರಿ, ಮದುವೆ ಆಗಿಲ್ಲ ಅಂದಂಗ ಮಕ್ಳು ಎಷ್ಟು ಮಂದಿ?
ಆಗಿಲ್ಲ ಆಗಿಲ್ಲ ಆಗಿಲ್ಲ, ಮದುವೆನೇ ಆಗಿಲ್ಲ ಅಂತೀನಿ, ಮಕ್ಕಳೆಲ್ಲ ಬರ್ತಾವ್ರಿ?
ನೀ ಮದುವೆ ಆಗ್ಬಿಡ, ಸರಳ ಮಕ್ಕಳು ಹಿಡಿಬೇಕು ನೀ.
ಹಾ, ಏ ಡಾಕ್ಟ್ರ, ಏನ್ ಮಾತಾಡ್ತೀವಿ ನೀ? ಮದುವೆ ಆಗಿಲ್ಲ, ಮಕ್ಕಳು ಹೆಂಗ್ ಹೊಡಿತಾರ?
ಕನ್ನಡ ತಿಳಿತೈತಿ ನಿನಗ?
ತಿಳಿತೀನಿ.
ಅಡೆಯಂತಿಕ್ಕಿ ನೀ ಅಡಿಲಿಲ್ಲ ಅಂತಂದ್ರೆ ಕುಂತ್ ನಾ ಅಡಿಲ್ಲ ಅವ್ರನ್ನ.
ಯಾವ ಹುಚ್ಚು ಡಾಕ್ಟರ್ ಕೈಗೆ ಸಿಕ್ನ ಮರ?
ತಪ್ಪು ತಿಳ್ಕೊಬೇಡ್ರಿ, ಮಕ್ಳು ಹಡಿಲಿಲ್ಲ ಅಂದ್ರೆ ಮೋಕ್ಷ ಸಿಗಲ್ಲ ಅಂತ ಹಿರಿಯರು ಹೇಳಿ ಸಾಕಾರ್ರಿ.
ಓ ಡಾಕ್ಟರ್ ಅಂತ ಹೇಳ್ತೀರಿ, ಏನೇನೋ ಮಾತಾಡ್ತೀರಲ್ಲ, ಮೈ ಮೇಲೆ ಎಚ್ಚರ ಆಯ್ತೋ ಇಲ್ಲ?
ಎತ್ತರ ಎತ್ತರ ತಪ್ಪು ಮಾತಾಡಕ್ ನಿನಗೇನು ಹುಚ್ಚ ಹಿಡ್ದಿಲ್ಲ. ಇತ್ತಿತ್ತಿತ್ತಂಗ ಎದಿ ಗೊತ್ತು ಮಾತಾಡೋ ಎಚ್ಚರ ಪದಿನ. ನಾನು ಮದುವೆಗಿಂತ ಮುಂಚೆ ಮೂರು ನಿಮಿಷದ ಸುಖಕ್ಕೆ ಆಸೆ ಪಟ್ಟು ಮಕ್ಕಳನ್ನ ಹರಿದು ಮಣ್ಣಾಗಿಟ್ಟು ಮತ್ತು ನಾನು ಸಮಾಜದಾಗ ಮಾನವಂತರ ಮಗಳು ಅಂತ ಎದಿ ಬಿ ಅಡ್ಡಾಡೋ ಹುಡುಗಿಯರ್ನ ಏಸ್ ಮಂದಿ ನೋಡಿಲ್ರಿ ನಾನು.
ಅಂಥ ಜಾತಿಗೆ ಸೇರಿದ ಹೆಣ್ಣು ನಾನಲ್ಲ. ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಗಂಡು ಸಿಕ್ಕರ ಮದುವೆ ಹಾಕಿನಿ, ಇಲ್ಲ ಅಂತಂದ್ರ
ಒಂಟಿಯಾಗಿರ್ತೀನಿ ಅಂದೆ. ನೀನು ಒಂಟಿಯಾಗಿರ್ತೀನಿ ಅಂದ್ರೆ ಈ ಸಮಾಜ ನಿನಗೆ ಇರಾಕ್ ಕೊಡ್ಬೇಕಲ್ಲ. ಯಾರ ಮನೆ ಆಗ್ಲಿ ಸಡ್ಲೈತಿ, ಯಾರ ಗಂಡ ಹೆಂಡತಿ ನಡ್ಬರ್ಕ ಜಗಳ ಹತ್ತೈತಿ, ಎಂದವ್ರ ಸಂಸಾರದಾಗ ಕಟ್ಟಿ ಅಲ್ಲಾಡಿಸಿ ಅವ್ನು ಹೇಳ್ತೀನಿ ನಾನು ದಕ್ಕಿಸ್ಕೋಬೇಕನ್ನೋ ಕಾಮುಕ ನನ್ನ ಮಕ್ಕಳ ಹೆಚ್ಚಾಗ್ಯಾರ ಈಗಿನ ಕಾಲದಾಗ. ಅಂದಾಗ ಅಮಲ್ ಬೇಬಿ ಸಕ್ಕರೆ ಗುಂಡಿ ನೀನು ಒಬ್ಬಕ್ಕೆ ಇರ್ತೀಯ ಬಂಗಾರ ಗುಂಡ.
ಇಷ್ಟೆಲ್ಲಾ ಬೋಧನೆ ಹೇಳೋ ನೀ ಹೂ ಅಂದ್ರ ನಿನ್ನ ಮದುವೆ ಅಕ್ಕಿನೋ.
ಅನ್ನ ಇದು ಕರೆದು ಕ್ಯಾರ್ ಹಾಕಿಸ್ಕೊಡ್ದಂತ ಇದಕ್ಕೆ ಏನ್ರಿ ಇದು?
ಹಾ, ಇದಕ್ಕ ಇದಕ್ಕ
ಇನ್ನೊಂದು ಇಪ್ಪತ್ತು ವರ್ಷ ಒಟ್ಟ ಮದುವೆ ಆಗಲ್ಲ ಅವನ.
ಇಪ್ಪತ್ತೊಂದಕ್ಕಾಗ್ರಿ
ಇಲ್ಲ, ನನ್ ಮೂಡ್ ಬಂತ ಇಪ್ಪತ್ತಾರಕ್ಕಾಗ.
ಸತ್ಯ ಆಗ್ರಿ
ಇಲ್ಲ, ನಾ ಸನ್ಯಾಸಿ ಆಗವ.
ಡಾಕ್ಟ್ರೇ.
ಲೇಟ್ ಬಂದ್ರಿ ನೀವು.
ಯಾಕೆ?
ನಿನ್ನೆ ಆರೂವರೆಗೆ ಮಣ್ಣು ಹಾಕ್ರಿ ಇವ್ರದ್ದು. ಪಾಪ ಹುಡುಗಿಗೆ ಮಕನ ಸಿಗ್ಲಿಲ್ಲ ನೋಡ್ರಿ. ಫೋಟೋ ಐತ್ ನೋಡ್ಕೊಂಡು ಹೋಗ್ಯಾವ.
ಓ ಡಾಕ್ಟ್ರ,
ಯಾರಿಗಾರ ಮದುವೆ ಆಗ್ರ ಅಂತ ಕೇಳಿದ್ರೆ ನಿನ್ನ ಕಟ್ಕೊಂಡು ಏನು ಸುಖ ಉಣ್ದೈತಿ, ನೀ ಯಾಕೆ ಬದುಕಿ ನಾಳೆ ಬಾಬಿದ್ದು ಸಾಯಿ ಅಂತಾರ. ಯಾವ ಮಾವ ನಿನ್ನ ಕಾಟಪ್ಪ ಮಾವುಗಳ ಕರೆ ಹೇಳ್ರಿ, ಸಾಯಿ ವಯಸ್ಸ ನಂದು. ನೀವು ಹೇಳುವ ಯಪ್ಪ ಅಲ್ಲಿ ಮ್ಯಾಲ ಕುಂತಿರಲ್ಲ, ಸಾಯಿ ವಯಸ್ಸ ನಂದು ಹೇಳು.
ಅವ್ರೇನ್ ಹೇಳ್ತಾರ, ನಾ ಹೇಳ್ತೀನಿ ಕೇಳಿಲ್ಲ. ಯಾಕ್ರಲ್ಲ ಯಾಕಲ್ಲ ಕೂತಾಡ್ತೀರಿ? ಹೊಳ್ಳ ಮುಳ್ಳ ಹುಟ್ಟಕ ಇದೇನು ಹುಲ್ಲು ಜೀವ ಅಲ್ಪ ಶ್ರೇಷ್ಠವಾದ ಮನುಷ್ಯ ಜನ್ಮ ಐತಿ. ಇದ್ರ ಹುಟ್ಟಿರೋ ಮಗ ಸ್ವಲ್ಪ ತಿಳಿದ್ ನಡ್ರಿ. ಯಾಕ್ರ ಕೂತಾಡ್ತೀರಾ? ಏನ್ರು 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 ಬೇಕು ನಿಮ್ಗೆ? ನಾನು ಕೇಳ್ರಿ, ಕೊಡ್ಲಿಲ್ಲ ಅಂದ್ರೆ ರುಂಡ ಕಟ್ ಮಾಡಿಡ್ತನ್ನ.
ಸಾಹೇಬ್ರ ನಿಮ್ಮ ಮಾತು ಕರೆ.
ಸದ್ಯಕ್ಕೆ ಸಾವಿಲ್ಲ, ಸೂಳೆಗೆ ಸುಖವಿಲ್ಲ.
ಯಪ್ಪ ನೀವೊಬ್ಬ ಬಡಿಸ್ಕೋಬಾರ್ದು, ನಾನು ಬಡಿಸ್ಬೇಡ ಓಯಪ್ಪ. ಹಂಗಲ್ಲದು ಸುಳ್ಳಿಗೆ.
ಮೈ ಬಿ ವಾಚ್ ಬೋಲೇಶು ನೀ ಮಾಕುಡಿಸಿ ಆಯಿ, ನಾ ತೇರ್ ಕಡಿಸಿ ಆಯ.
ಆ ನೋಡ್ರಪ್ಪ ನೋಡ್ರಿ, ಇಲ್ಲಿ ನನ್ನ ಇಷ್ಟೊತ್ತನ ವರ ಸಿಂಗಿಲ್ಲ ವರ ಸಿಂಗಿಲ್ಲ ಅನ್ನಕತ್ತಿದ್ರಿ.
ಕಾರಣ ಎಲ್ಲಿ?
ನಾ ಇದ್ದಲ್ಲಿಂದ ಅನ್ನಕ್ ಬಂದೈತಿ, ಏನು ಚಂದ ಐತಿ ಯವ್ವಾ. ಏನ್ ಬಾ ಏ
ಏ ನಿಮ್ಮ ಕೊರಳಾಗ ತಾಳಿಲ್ಲಾರ್ದು ನೋಡಿದ್ರ ಹೊಟ್ಟೆ ಖಾರ ಕಲ್ತಾಗತ್ತಿ.
ಯವ್ವಾ,
ಯಾಕೇನಾಗಿತ್ತು?
ಏನು ಆಗಿಲ್ಲ,
ಏನ್ ಕಿಡ್ನಿ ಎಲ್ಲ ಹಳ್ಳಾಗಿದ್ವಾ?
ಇಲ್ಲ
ಏನ್ ಸಾರ್ಸಾಗಿತ್ತ?
ಇಲ್ಲ.
ಏನ್ ಏಡ್ ಸಾಕ್ ಸತ್ವೇ ನಿನ್ನ ಗಂಡ? ಯಾಕೋ ಯಾಕೋ ಅಣ್ಣ, ಯಾಕೋ ಅಣ್ಣ ಈ ಲೋಕ ಬಿಟ್ಟು ಹೋದೆ ಅಣ್ಣ ನೀನು? ಏನಾಗಿತ್ತು ನಿಂಗೆ? ಏನ್ ಬೆಳಿಗ್ಗೆ ಬೆಳಿಗ್ಗೆ ಈಕಿನ ವಿತೌಟ್ ಮೇಕಪ್ ನೋಡಿದೆ, ರಕ್ತ ಕಾರ್ಯ ಸತ್ತಿರ್ತನ್ರಿ ಅವ. ಯಾವ ಗಂಡಸರಿಗೂ ಅಂತ ಸಾವು ಬರಬಾರ್ದು ಭಯ. ನಿಮ್ ಹೆಣ ಎತ್ಲಿ ನೀವು ಹಂಗ ಮಾಡ್ತೀರಿ.
ಏನ್ ಮಾಡೀನಿ
ಗಂಡದ್ರ ಚಲೋ ಚಲೋ ಬಟ್ಟೆ ಕೊಡಿಸಿದೆಲ್ಲ ಅಲ್ಮಾರಿಗೆ ಇಟ್ಟಿರ್ತೀರಿ. ನಿಮ್ಮ ಅವನು ಹಳೆ ನೈಟಿ ಇಸ್ಕೊಂಡು ಕೂದ್ಲಾಗ ಎರ್ಕೊಂಡು ನೇತ್ರ ನಾಗವಲ್ಲಿ ಅಂತ ಕಸಬರಿಗೆ ತಗೊಂಡು ನಿಂತಿರ್ತೀರಿ. ಗಂಡು ಮಕ್ಕಳು ಸಣ್ಣ ಸಣ್ಣ ಆಟ ಇರ್ತಾವ, ಪಟ್ ಅಂತ ಚಟ್ ಅಂತ ಹೋಗಿರುತ್ತ. ಬಾತ್ರೂಮ್ನಾಗ ನೀರು ಸಿಗಲಾರ್ದ ಒದ್ದಾಡಿ ಸತ್ತನ್ರಿ ಅವ. ನನಗೊಂದು ವಾಟ್ಸಪ್ ಮಾಡ್ಬೇಕಿಲ್ಲೋ ಎಣ್ಣ? ನಾ ಕರೆದ ಜಾನಿ ವಾಕರ್ ಕಳಿಸ್ತಿದ್ದೆಲ್ಲೋ ನಿನಗ?
ಅಲ್ಲ?
ನಿನ್ನ ವಿಶ್ವ ರೂಪವನ್ನು ನೋಡಿ ನಮ್ಮಣ್ಣ ವಿಶ್ವವನ್ನೇ ಬಿಟ್ಟು ಹೋದ. ಎಣ್ಣ ಯಾಕೋ?
ಒಳ್ಳೆ ಹಸ್ತೀನಿ ತಡಿ, ಒಳ್ಳೆ ಹಸ್ತೀನಿ, ಒಳ್ಳೆ ಹಸ್ತೀನಿ.
ರಾತ್ರಿ ಕಂಡು ಬಾವ್ಯಾಗ ಹಗಲತ್ತು ಬಿದ್ದೆಲ್ಲೋ. ಅಯ್ಯೋ, ನಿನ್ನ ಮುಸುಕನಾಗ ಮೋಸ ಮಾಡ್ಯಾರೋ. ಚಲೋ ಚಂದನ್ ಫಿಗರ್ ಅಂತೇಳಿ ಚೈನಾ ತಂದು ಕಟ್ಟ್ಯಾರಲ್ಲ.
ಓಣ ಓಣ ತುಲ್ಲಪ್ಪ ಇವ. ಏ ಮೈ ಮೆಸೇಜ್ ಮಾಡಕತ್ತಾವನ ಏನಂತ
ಅನ್ಯಾಯ ಆಗೈತ್ರಿ. ಅವನ ಪರವಾಗಿ ಮಾತಾಡೋರು ಯಾರು ಇರ್ಲಿಲ್ಲ ಅವಾಗ. ಏ, ಇನ್ನೂ ತೊಳಿ ಅಂದ್ರೆ ಇನ್ನೂ ದೇಡ್ ತಾಸು ತೊಳಿತೀನಿ, ಅದ್ರಾಗೇನಿಲ್ಲ.
ಸತ್ತೋರ ಮನೆ ಮುಂದೆ ಅಳಾಕ್ ಹೋಗ್ತಿರ್ಬೇಕು ನೀವು ಬಾಡಿಗೆ ಹಂಗ ಬಟ್ಟಿಗೆ ಉಪ್ಪು ಕಟ್ಟಿದವ.
ಅಯ್ಯೋ ಅಣ್ಣ,
ಓ ಅಣ್ಣ, ಓಯ್, ಯಾವ ಜೋಕುಮಾರ್ ಅಣ್ಣ ಮಗನ ತಾಳಿ ಕಟ್ಟಿಲ್ಲ, ನಂದಿನ್ನೂ ಮದ್ವೆ ಆಗಿಲ್ಲ.
ಅಣ್ಣ, ಏನ್ ಶನಿವಾರ ಮಟ್ಟ ಹಳಿ ಶಾಮಿಗಳ ಮಿತ್ತೆ ನೀನು?
ತೋರ್ಸ್ ಭಯ.
ನೀ ಯಾಕೆ ಹೆಚ್ಚಾಗಿ ಹೇಳಕತ್ತಿದ್? ಯಾವ ಬಾಡಿ ಅವ ನಿಮ್ಮ ಅಣ್ಣ?
ಹಾ, ಅಲ್ಲಿ ಯಾರು ನಿಮ್ಗೆ ಯಾರು ಮದುವೆ ಹಾಕಾರ ಅಣಗಿರಲ್ರಿ.
ನಂದಿನ್ನೂ ಮದುವೆ ಆಗಿಲ್ಲ, ನಾನು ಇನ್ನು ಕುಮಾರಿ.
ತೂಸಿ ಹೊಳತು ಹೊಳತು ಅಂತ ನಿಮ್ಮ ಹೆಸರು ಗೊತ್ತಾಗಲ್ಲ.
ನನ್ನ ಹೆಸರೇ ಕುಮಾರಿ.
ಬಾ ಅಡಿಯನ್ ಮಕ್ಕಳು ಅವ್ರು ನಿಮ್ಮ ಮನೆಯವ್ರ ಹೆಸರು ಇಟ್ಟವ್ರು.
ಯಾರ ನಿಮ್ಮ ಅಣ್ಣ ಇರ್ಬೇಕು ಎಲ್ಲಾರು.
ಅದೇ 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 ಹೆಸರು ವಯಸ್ಸಿಗೆ ತಕ್ಕಂಗೆ ಇಟ್ಟಾರಲ್ಲ, ಅದಕ್ಕೆ ವಿಚಾರ ಮಾಡಿದೆ. ಅಂದಂಗ ನನ್ನಿಂದ ನಿಮ್ಗೆ ಏನಾಗ್ಬೇಕಾಗಿದೆ ಮ್ಯಾಮ್?
ಏನ್ರ ಒಂದ್ ಹೇಳ್ಬಿಟ್ಟಾಳ
ಸಾಕಲ್ಲಪ್ಪ, ಇದು ಇಷ್ಟೊತ್ತಿನ ಹಾಡು ಹೇಳ್ಸಿದಿ ನಾನು, ಇನ್ನೇನಾಗಬೇಕು? ಏನಿಲ್ಲ, ನಿಮ್ ಮದುವೆ ಆಗೈತೆ?
ಭಯ. ನಾ ತೋರಿಸ್ತೀನಿ ತಡಿವ
ಅಂತ ಸಗಣಿ ತಿನ್ನೋ ಕೆಲಸಕ್ಕೆ ಇನ್ನೂ ಕೈ ಹಾಕಿ
ಆಗಿಲ್ಲ. ನಿಮಗ್ ಗೊತ್ತಿಲ್ಲ, ನಂದು ಒಂದು ಸರಿ ಮದುವೆ ಆಗಿಲ್ಲ.
ಭಯ. ಅಕೌಂಟ್ ಹಚ್ಚಿ ತೋರಿಸ್ಬಿಟ್ಟು
ಯಾರು ಬೇಡ ಅಂತಾರೆ? ರೋಗಿ ಬಯಸಿದ್ದು ಹಾಲೋನ, ಡಾಕ್ಟರ್ ಕೊಟ್ಟಿದ್ದು ಹಾಲೋನ ಅಂದಂಗ ಆತ. ಅಂದಂಗ ಎಂದ ಮದುವೆ ಆಗೋಣ್ರಿ?
ಎಷ್ಟು ಓದ್ಯಾಡಕತ್ತು ಯಪ್ಪ ನೀನು?
ಮದುವೆ ಅಂದ್ರೆ ಮೂರು ಅಕ್ಷರ ನಮ್ಮನೆ ಒತ್ತಿರ್ತವ್ ನಾವು.
ಬೈ ಏನ್ರ ನೋ ನಾಟಕಕ್ಕೆ ಬಂದಿವ ನೀ ತಲೆಯಾಡು.
ಅನುಭವಿಸ್ತವಂಗ ಗೊತ್ತದ್ರ ಕರ್ಮ. ಒಂದು ಮನೆ ಟಾಯ್ಲೆಟ್ ರೂಮ್ ಇದ್ದಂಗದು. ಒಳಗ್ ಕುಂತವಂಗ ಹೊರಗೆ ಬರ್ಬೇಕನ್ನೋ ಅವಸರ, ಹೊರಗಿದ್ದವಂಗ ಒಳಗ್ ಹೋಗ್ಬೇಕನ್ನೋ ಆತರ.
ನನಗೆ ಮಾತ್ರ ಅರ್ಜೆಂಟ್ ಬೇಕು. ಇಲ್ಲಿ ಮದ್ವೆ, ಇಲ್ಲೇ ಫಸ್ಟ್ ಏಡ್, ಇಲ್ಲ ಮಕ್ಕಳು.
ಮಕ್ಕಳು
ಹಾ,
ನನ್ನಿಂದ ನೀವು ಎಷ್ಟು ಮಕ್ಕಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ
ಇಷ್ಟೆಲ್ಲ ಉಪಯೋಗಿ ಮಾತಾಡ್ತೀರಂದ್ರೆ ನೀವು ಒಂದ್ ಎರಡು ಕೊಡ್ತೀರೇನೆ? ಒಂದು ಡಜನ್ ಮಕ್ಕಳು.
ಅಂತ ಪ್ಯೂರ್ ಗಂಡಸಲ್ಲಿ ಅವನ
ಲೋ ಬ್ಯಾಟ್ರಿ
ಏನು ಏನು ಇದ್ದಿದ್ದು ಒಪ್ಕೋಬೇಕಾಗತ್ತಪ್ಪ. ನಾಳೆ ನೀವು ಓಣೆ ತಿರ್ಗಾಡ್ಬೇಕಾದ್ರೆ ನೀವು ಬರ್ತೀರ ರಾಮಣ್ಣಗಳಲ್ಲಿ?
ಭಯ.
ಅವ್ರವ್ರ ಫ್ಯಾಮಿಲಿ ಮ್ಯಾಟ್ರ್ ನಮಗೆ ಅದು ಕಂಡು ಹೋಗ್ಬಿಡ್ತೀರಿ.
ಅದ್ರಾಗ ಬೇರೆ ಬರತ್ತಾವು.
ಆಕೇನಂದು ಲಕ್ಷ ಕೊಟ್ಟು ಕೇಳ್ರಿ ಸ್ವಲ್ಪ. ಏಕಕಾಲಕ್ಕೆ ಹನ್ನೆರಡು ಮಕ್ಕಳು ಬೇಕಂತಕ್ಕಿಗೆ. ಒಮ್ಮೆ ಹನ್ನೆರಡು ಮಕ್ಕಳು ಹಡೆಯಕ್ಕೆ ಹೊಂದಿ ಜಾತಿ ಪುತು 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 ಹೋಗ್ಯಾಕ. ಹ್ಞೂ, ನಾವೇನು ಗಿಡದ ಹಣ್ಣು ಒಂದ್ ಎರಡು ಮೂರು ನಾಲ್ಕು ಐದು ಆರು ಕರ್ದರ್ ಕೊಡಕ. ಅಮ್ಮ, ಗಿನ್ನಿಸ್ ದಾಖಲೆ ಮಾಡೋದು ಬೇಡ.
ಅಷ್ಟೇ ಸೇಮ್ ನಿನ್ನಂಗದನವ.
ಹೊಟ್ಟೆ ಹೊಟ್ಟೆ ಗಿನ್ನಿಸ್ ದಾಖಲೆ ಮಾಡೋದು ಬೇಡ. ಹನ್ನೆರಡು ನನಗೂ ಕೊಡೋಕ್ಕಾಗಲ್ಲ, ಹನ್ನೆರಡು ನಿನಗೂ ಹಡಿಯೋಕ್ಕಾಗಲ್ಲ. ಥೂ, ಹಿಂಗೆ ಪಾಲ್ತು ಮಾತಾಡ್ಕೊಂಡು ನಿಂದ್ರಿಸಿ ಹೋಗ್ತೀರಿ. ಅರ್ಜೆಂಟ್ ದವಾಖಾನಿಗೆ ಹೋಗ್ಬೇಕು ನಾ.
ಎದಕ್ಕೆ
ಅಲ್ಲೊಂದು ಪೈಲ್ಸ್ ಆಪರೇಷನ್ ಮಾಡಿನ ಬೇ, ಹೊಲಿಗಿನ ಹಾಕಿಲ್ಲ, ಹಂಗ ಕೊಟ್ಟಿದ್ದೆ.
ಅವ್ವ,
ಅದೇನ್ ಪೇಷಂಟ್ ಬದುಕೈತೋ ಸತ್ತೋಯ್ತು. ತಿಂಗಳದಾಗ ಎರಡು ಮೂರು ಹಿಂಗ ಹೋಗ್ಬಿಡ್ತಾವ ನನ್ನ ಕೈಯಾಗ. ಅವೇನ್ ಸಾಯಕ ಬರ್ತಾವ ನಮ್ಮ ದವಾಖಾನಿಗೆ, ಅದ ಗೊತ್ತಾಗಲ್ದಾಗೈತಿ.
ಅಲ್ಲಿ ನಿಮ್ ದವಾಖಾನೆ ಎಲ್ಲೈತಿ?
ಸುಡ್ಗಾಡ್ನಾಗ.
ಸುಡುಗಾಡ. ನಿಮ್ ಹೆಸರು?
I am doctor Huccha. Operation success, patient fail. Meenakshi Meenakshi Meenakshi. ಒಂದು ಹಡ್ದಿನ ಅನ್ನಿ ಈಕಿ ಕಾಮಾಕ್ಷಿ ಕೇಳ.
ಇವ ಯಾರು ಅಯ್ಯವ? ದವಾಖಾನೆ ಎಲ್ಲಿ ಅಂತ ಕೇಳಿ ಸುಡಾಡ ಅಂತಾನ, ಹೆಸರು ಕೇಳಿ ಹುಚ್ಚ ಅಂತಾನ. ಕರೆನ ಹಾಪೈತೆ ನೀನು? ಏನಾರ ಯಾಕಾಲಿ, ನನಗ್ ಮಾತ್ರ ಗಂಡ ಸಿಕ್ಕರೆ ಸಾಕು. ಏನ್ರಿ, ನಾವಿಬ್ರು ಅರ್ಜೆಂಟ್ ಮದುವೆ ಆಗುಮ.
ಮೀನಾಕ್ಷಿ,
ಹೊಸ ಹೊಸ ಹಂಗೆ ನಾನು.
ಏ ನಿನ್ ಹೆಣ ಎತ್ಲಿ, ನೀ ಬರ್ಬೇಕಾದ್ರೆ ಮುಂದೆ ನಾಲ್ಕು ಹುಡುಗರನ್ನ ಕರ್ಕೊಂಬನ್ನಿ.
ಯಾಕ
ಅಕ್ಕರ್ ಬಂದ್ರು ಅಕ್ಕರ್ ಬಂದ್ರು ಸರಿ ಅಂತ ಅನ್ನಕ. ಏ ನೀ ನಾನು ನಾರ್ಮಲ್ ನೋಡಿದ್ರೆ ಬಾಯಾಗ ರಕ್ತ ಬರ್ತೈತಿ. ನೀ ನಿನ್ನ ಸುಂದರವಾದ ಮುಸ್ಕರಿ.
ಯಾಕ್ರಿ ಚಂದಿಲ್ಲನ?
ನೀ ಕನ್ನಡ ಅದು ತ- ಬಿಡು ಬಿಡು. ಅಪ್ಪಿ ಅಪ್ಪಿ ಕಣ್ಣು ಮುಚ್ಕೋರ್ ಒಂದ್ ಐದು ನಿಮಿಷ. ಅವು ದೇವುಗಳು ಕಾಣ್ ಕಾಣ್ತಿರ್ತಾವ ಆಗ ಆಗ ಇಲ್ಲಿ. ಹಾ, ನೀನು ಹುಡುಗರಿಗೆ ಎದುರ್ಸಕ್ ಹೋಗ್ಬೇಡ. ಮತ್ ನಾಳೆ ಪಾಪ ಮಮ್ಮಿ ಬಾಲಿ ಬ್ಯಾಡ ಪಪ್ಪ ದೇವ್ ಐತಿ ಪಪ್ಪ ಅಲ್ಲಿ ಅಂತ ಹಂಗ್ ಮಾಡಿರ್ತೀರಿ ನೀವು. ಬರೋರ್ನ ಬರೀ ಸಿಂಗ ಮಾಡಿ ಕಡಿ.
ಏಯ್, ನನ್ಗೆ ಅರ್ಜೆಂಟ್ ಮದುವೆ ಬೇಕ್ರಿ.
ಮತ್ತೆ ಸಾರಿ, ನಾ ನಿಮ್ಮಂತ ವಯಸ್ಸಿನ ಹುಡುಗಿಯರನ್ನೆಲ್ಲ ಮದುವೆ ಆಗಲ್ಲ.
ಮತ್ತೆ
ಇನ್ನೇನು ಕೋಣ್ಯಾಗ ಹೋಗ್ಕಾರ ಹೋಗ್ಕಾರ ಮುದುಕಿಯರಿಗೆ ಬಾಳ್ ಕೊಡ್ಬೇಕನ್ನೋ ದೊಡ್ಡ ಆಸೆ ಐತಿ ನನಗೆ.
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿರಿ. ನನಗೂ ವಯಸ್ಸು ಭಾಳ ಆಗೈತಿ. ಮಂದಿ ಕಡೆ ಚಂದ ಕಾಣ್ಬೇಕಲ್ಲ, ಅದಕ್ಕೆ ಮೇಕಪ್ ಹಾಕೊಂಡು ಹಾಕ್ತೇನೆ.
ಸೀದಾ ಕೇಳಿದ್ರೆ ಇದನ್ನ ಹೇಳ್ತಿದ್ದೆ. ಎದ್ರ ದಾರಿಗೆ ಹೋಗ್ಬೇಕು ನಾವು, ಅವಾಗ ಸತ್ತಿ ಹೊರಗೆ ಬರ್ತಾವ. ನಾ ಹುಚ್ಚು ನನ್ನ ಮಗ ಮುದುಕಿಯರ ಮದುವೆ ಆಗಕ್ಕ. ನಾನು ವಯಸ್ಸಿನ ಹುಡುಗಿಯರ ಮದುವೆ ಆಗಲ್ಲ.
ನಾನು ಹುಡುಗಿನ ಅದೀನಿ.
ಸಿಂಗಲ್. ನಾ ಇಬ್ಬರನ್ನ ಮದುವೆ ಆಗಲ್ಲ.
ಯಾಕ?
ಸಮಸ್ಯೆ ಅದ, ಆಂತರಿಕ ಸಮಸ್ಯೆ ಅದ.
ಏನ್ ಸಮಸ್ಯೆ? ಅದ ಏನ್ ಆಂತರಿಕ ಸಮಸ್ಯೆ?
ಬಹಿರಂಗ ಪಡ್ಸಕ್ ಬರಲ್ಲ.
ಪಡಿಸ್ಬೇಕು.
ಬೇಡ ಬೇಡ.
ಬೇಕು ಬೇಕು.
ಅಯ್ಯ ನೀನ್ ಹಣ ಎತ್ತಿ ಬೇಡ.
ವರ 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 ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನೀರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಬಳ ಸಂದಿದು ಚನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗೆ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ. ವರ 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 ಗಂಡ.
ಏ ಶಿವ, ಚಾ ಸೋಸ್ಲ ರಾಡ್ಯ.
ಸಾಹೇಬ್ರ, ಏನಿದೆ ಸ್ಟೆಪ್ ನಿಮ್ಮದು?
ಇದ್ದಿದ್ದು.
ಏಯ್, ನಿಮ್ಮ ನೋಡ್ರೆ ನೀವೇನು ಮೊದಲು ಕಲ್ಕೊಂಡು ನಂಗೆ ಕಾಣಂಗಿಲ್ಲ.
ಮ್ಯಾ ಕೆಲವು ಮಂದಿ ಹಂಗ ಕಾಣಲ್ಲೇವ.
ಹಾ,
ಕೆಲವೊಂದು ಹಲ್ಕಟ್ಗಿರಿ ಗೊತ್ತಾದ್ಮೇಲೆ ಈ ಬಾಡ್ಯ ಹಿಂಗದನ ಅಂತ ಗೊತ್ತಾಗೋದು. ನಾನು ಮೊದಲು ದಷ್ಟಪುಷ್ಟವಾಗಿ ಇದ್ದೆ. ಇಲ್ಲಿ ಬಾದಾಮಿ ಹೋಗ್ಬೇಕಾದ್ರೆ ಮೂರು ದಾರಿ.
ಕೂಡ್ತಾವಲ್ಲ, ಯಾರೋ ಬಾಡ್ಯನ ಮಕ್ಕಳು ಎರಡು ಲಿಂಬೆಹಣ್ಣು ಮೂರ್ತ ತಿಂತಿದ್ರು.
ಹೌದು. ಹಾ.
ಯಾವ ರೇಷನ್ ಉದುರಿಸ್ಕೊಂಡು ಹೋಗ್ಯಾನ. ರಾತ್ರಿ ಸ್ನ್ಯಾಕ್ಸಿಗೆ ಹಾಕಿ ತಂದು ತ್ರಿಬಲ್ ಆಮ್ಲೆಟ್ ಮಾಡಿ ತಂದು
ಯಾಕೆ ಹೋಯಪ್ಪ.
ಒಳ್ಳೆ ತಾಳೆ, ಇಲ್ಲಿ ವಿಡಿಯೋ ಮಾಡತ್ತೀನಿ, ಒಳ್ಳೆ ತಡಿ.
ಅದ್ರಾಗ ಬ್ರಹ್ಮ ರಾಕ್ಷಸನ ಕುಂದ್ರಿಸಿದ್ರಂತ.
ಯಾರಕ್ಕಿ?
ಆಕಿ ಕೋಳಿ.
ಓ, ನಿಮ್ಮ ಹಳೆ ಯಾವ ಇರ್ತಾವ ಬಿಡ್ರಿ.
ಏ, ಅದೇ ಹಳೇದೇ ಅದು, ಮತ್ತೆ ಹತ್ತೊಂಬತ್ತು ವರ್ಷ ಆತು ಅದನ್ನ.
ಯಾರ?
ಆಕಿನ ಹಿರಿಯರು ಪ್ರಿಯಾ.
ಆಕಿ ಏನ್ ಮಾಡ್ತಾಳ?
ಹಿಂಗ ಹಿಂಗ ಹೆಂಗಸರ ಹತ್ರ ಬಂದ್ರೆ ಬಂದ್ಬಿಡ್ತಾಳ, ದೂರ ಹೋದ್ರೆ ಹೊಕ್ಕಳ. ಹತ್ರ ಬಂದ್ರೆ ಬರ್ತಾ, ದೂರ ಹೋದ್ರೆ ಹೊಕ್ಕಳ. ಹತ್ರ ಬರ್ತಾ, ಹೋದ್ರೆ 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 ಹೋದ್ರೆ. ಬರದರ ಬೇಡ, ಹೋಗದರ ಬೇಡ, ನಿನ್ನ ಬೇಡ ಹಾಗೆ. ಮೊದಲ ಜೀವನ ಅರ್ಧಂಬರ್ಧ ಆಗೈತ್ರಿ. ಅದ್ರಾಗೂ ಚಟ ಕುಳಿತಂದ್ರ ಮುಂದೆ ಹೊಯ್ಕೊಂಡ್ ಕುಂದ್ರದೈತೆ.
ಪಾಪಕಿ ಬಾಯಿ ಸತ್ತಕ್ಕೆ ಏನ್ ಮಾಡ್ತಾಳ?
ಏನ್ ಹಾಕೈತೀನಿ ಅಕ್ಕ, ರಾತ್ರಿ ನಾಲ್ಕೂವರೆಗೆ ಎದ್ದು ಕುಂತು ಬಿಡ್ತಾಳ. ಏಳು, ನನಗ ಓ ಪಾಸಿಟಿವ್ ರಕ್ತ ಬೇಕು ಏಳು.
ತಡಿ ಬೇ. ಇನ್ನ ಒಂದು ಮೂರ್ ಮೂರ್ ನಾಲ್ಕು ಸೆಕೆಂಡ್.
ನರ ಕೊಟ್ಬಿಡ್ತೀನಿ, ನಾಲ್ಕು ಬಾಟ್ಲಿ ಕುಡ್ದು ಮಕ್ಕೊಂಡ್ಬಿಡ್ತಾಳ.
ನೀವು ಹಂಗ ಮಾಡ್ತೀರ ಚಾಕ್ಲೇಟ್.